Welcome to Arivu hospital. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನೆನಪಿನ ದೋಣಿಯಲ್ಲಿ ಇದು ಕುವೆಂಪು ಅವರ ಆತ್ಮಚರಿತ್ರೆ. ಇದರ ಒಂದನೇ ಭಾಗವನ್ನು ನಾನು ನಿನ್ನೆ ಆ ವಿಡಿಯೋ ಹಾಕಿದ್ದೇನೆ, ಅದನ್ನು ಯಾರು ನೋಡಿಲ್ಲ ಅಂದ್ರೆ ನೋಡ್ಕೊಂಬನ್ನಿ. ಇದು ಎರಡನೇ ಭಾಗ ಆಗಿರ್ತೈತಿ. ಕುವೆಂಪು ಅವರು ಈ ಭೂಮಿಗೆ ಬರಬೇಕಂದ್ರೆ ಅವರ ಅಜ್ಜಿ ಆದಂಥ ಶೇಷಮ್ಮ ನಾಯಕರು ಭಾಳ ಅಂದ್ರೆ ಭಾಳ ಕಷ್ಟಪಡ್ತಾರೆ. ಎಲ್ಲ ದೇವ್ರಿಗೂ ಬೇಡ್ಕೊಂಡು ಹರಕೆ ಹೊತ್ಕೊಂಡು ಮದುವೆ ಆಗಿ ನಾಲ್ಕು ವರ್ಷದ ನಂತರ ಕುವೆಂಪು ಅವರು ಈ ಭೂಮಿಗೆ ಬರ್ತಾರೆ. ಎಲ್ಲ ವಿಡಿಯೋಗಳನ್ನು ಹಿಂದಿನ ವಿಡಿಯೋದಲ್ಲಿದೆ, ನೋಡ್ಕೊಂಬನ್ನಿ. ನೆನಪಿನ ದೋಣಿಯಲ್ಲಿರುವಂಥ ನೆನಪುಗಳನ್ನ ಮೆಲುಕು ಹಾಕೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ಸಬ್ಸ್ಕ್ರೈಬು, ಶೇರು, ಕಮೆಂಟ್ ಮಾಡಿಲ್ಲ ಅಂದ್ರೆ ಮಾಡಿಬಿಡ್ರಿ. ಇವರೇ ಕುವೆಂಪು ಅವರ ತಾಯಿಯ ತಾಯಿ ಶೇಷಮ್ಮ ನಾಯಕ್ ಅವರು. ಕುವೆಂಪು ಅವರು ಮುಂದುವರೆದು ಹೇಳ್ತಾರ, ನಮ್ಮ ಅಜ್ಜಿ ನನಗೋಸ್ಕರ ಎಷ್ಟೆಲ್ಲ ದೇವ್ರನ್ನ ಬೇಡ್ಕೊಂಡು ಈ ಭೂಮಿಗೆ ನನ್ನನ್ನು ತಗೊಂಬಂದಿದ್ದಾರೆ. ನನ್ನ ನಾಸ್ತಿಕತೆ ನಾಚಿಕೊಂಡು ಆಸ್ತಿಕತೆ ಕಡೆಗೆ ಹೋಗಿ ಕೃತಜ್ಞತೆ ಭಾವದಿಂದ ನನ್ನ ಕಪಾಲ ಎಲ್ಲ ತೊಯ್ದು ನೀರಾಗುತ್ತಿದೆ ಅಂತ ಕುವೆಂಪು ಅವರು ಹೇಳ್ತಾರೆ. ಅಂದ್ರೆ ಏನಂತಂದ್ರೆ ಅವರು ದೇವ್ರುಗಳನ್ನು ನಂಬ್ತಾ ಇರೋದಿಲ್ಲ. ಬಟ್ ಎಲ್ಲ ದೇವ್ರ ದಯದಿಂದ ನಾನು ಈ ಭೂಮಿಗೆ ಬಂದಿದ್ದೀನಲ್ಲ, ನಾನೆಲ್ಲ ದೇವರು ನಂಬಲೇಬೇಕು, ಆ ಅಜ್ಜಿಗೆ ಕೃತಜ್ಞತೆ ಸಲ್ಲಿಸಲೇಬೇಕು, ದೇವರಿಗೆ ನಾನು ಕೃತಜ್ಞತೆ ಸಲ್ಲಿಸಲೇಬೇಕು ಅಂಥೇಳಿ ಏನಪ್ಪ ನಮ್ಮ ಬೆಳೀತಾ ಬೆಳೀತಾ ಓದ್ತಾ ಓದ್ತಾ ನಮ್ಮ ಮುಗ್ಧತೆ ಎಲ್ಲ ಹೋಗಿಬಿಡ್ತೈತಲ್ಲ ಅಂಥೇಳಿ ಅವ್ರು ಕಣ್ಣೀರಿಟ್ಟು ಅಜ್ಜಿನ ನೆನೆಸ್ಕೋತಾರೆ. ಆ್ಯಂಡ್ ಆ ಅಜ್ಜಿಯ ನೆನಪು ಹೆಂಗೈತೆ ನನಗೆ, ಆಕೆ ಹೆಂಗಿದ್ಲು ಅಂತೇಳಿ ಅವ್ರು ಇವಾಗ ನೆನೆಸ್ಕೋತಾರೆ. ಕುವೆಂಪು ಅವರು ಎಷ್ಟು ನೆನೆಸ್ಕೊಂಡ್ರು ಅವ್ರ ಅಜ್ಜಿಯ ಆ ಮುಖ ಅವ್ರಿಗೆ ನೆನಪೇ ಬರೋದಿಲ್ಲ. ಎಲ್ಲ ಬ್ಲರ್ ಬ್ಲರ್ ಥರ ಕಾಣ್ತಾ ಇರ್ತೈತಿ. ಆ ಬ್ಲರ್ ಅವ್ರ ಮುಖ ಬ್ಲರ್ ಬ್ಲರ್ ಕಾಣಕ್ಕೆ ಏನು ಕಾರಣ ಅಂತಂದರೆ, ಸಹ್ಯಾದ್ರಿಯ ಭವ್ಯ ತಪ್ಪಲಿನಲ್ಲಿ ಇರುವಂಥ ಅವರ ಅಜ್ಜಿಯ ಮನೆ ಯಾವಾಗಲೂ ಅಲ್ಲಿ ಕತ್ತಲಲ್ಲೇ ಇರ್ತೈತಿ. ಯಾಕಂತಂದರೆ ಅಲ್ಲೆಲ್ಲ ಎಷ್ಟೊಂದು ವೆಸ್ಟರ್ನ್ ಘಾಟ್ಸಲ್ಲಿ ಎಷ್ಟೊಂದು ಗಿಡಗಳೆಲ್ಲ ಇರ್ತಾವೆ. ಬಿಸಿಲು ಬರೋದೇ ತುಂಬ ಕಡಿಮೆ. ಬಿಸಿಲು ಬಂದ್ರೂ ಆ ಹಳೆ ಕಾಲದ ಮನೆ ಅಲ್ವಾ, ಒಂದೇ ಒಂದು ಬೆಳಕಿಂಡಿ ಇರ್ತೈತಂತೆ. ಮತ್ತು ಅವಾಗಿನ ಮನೆಗಳು ಕಟ್ಗೆಯಿಂದ ಮಾಡಿರ್ತಾರೆ, ದೊಡ್ಡ ದೊಡ್ಡ ದಪ್ಪದ ಮರದ ಸರಳುಗಳಿಂದ ಮಾಡಿರ್ತಾರೆ. ಹಿಂಗಿರುವಾಗ ಸೂರ್ಯನ ಬೆಳಕು ಆ ಗಿಡ ಮರಗಳನ್ನು ತಡೆದು ಮತ್ತು ಸಣ್ಣ ಒಂದು ಬೆಳಕಿನ ಕಿಂಡಿಗಳಲ್ಲಿ ಒಳಗೆ ಬರ್ಬೇಕಾದ್ರೆ ಅದರ ಸತ್ವ ಎಲ್ಲ ನಾಶ ಆಗಿಬಿಡ್ತಿತ್ತು. ಹೀಗಾಗಿ ನಮ್ಮ ಅಜ್ಜಿಯ ಮತ್ತು ಆಕಿಗೆ ಭಾಳ ವಯಸ್ಸಾಗಿತ್ತು. ಆಕೆ ನಡ್ಕೊಂಡು ಹಗ್ಗರ್ಕ ಬೆಳಕಿಗೆ ಬರ್ಬೇಕಂದ್ರೆ ಆಕಿನ ಬೆಳಕೊಳಗೆ ನಾವು ಒಟ್ಟು ನೋಡೇ ಇಲ್ಲ. ಹೀಗಾಗಿ ಆಕಿನ ಮುಖನ ನನಗೆ ನೆನಪಿಲ್ಲ, ಆಕಿನ ನೆನಪಿಲ್ಲ ನನಗೆ ಮಬ್ಬು ಮಬ್ಬು ಅಂತ ಅವರು ಹೇಳ್ತಾರೆ. ಈ ಕತ್ತಲೆ ಮನೆಯಲ್ಲಿ ಕುವೆಂಪು ಅವರ ತಾಯಿ ಸೀತಮ್ಮ ಮತ್ತು ಅವರ ಅತ್ತಿಗೆಮ್ಮ ಅಂದರೆ ಅತ್ಯಮ್ಮ ಅತ್ಯಮ್ಮ ಅಂತ ಕರಿತಾ ಇದ್ರಂತೆ. ಅವರು ಮತ್ತು ಅಜ್ಜಿ ಎಲ್ಲ ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ರಂತೆ. ಈ ಅಡುಗೆ ಮಾಡೋದ್ರ ಅಂತಂದರೆ ಕುವೆಂಪು ಅವ್ರಿಗೋಸ್ಕರನೇ ಅವ್ರ ಅಜ್ಜಿ ಮಾಡ್ತಾಯಿದ್ರಂತೆ. ಆ ಕುವೆಂಪು ಅವರಿಗೋಸ್ಕರ ಅಜ್ಜಿ ತುಂಬ ಸ್ಪೆಷಲ್ಲಾಗಿ ಒಂದು ಅಡುಗೆನ ಮಾಡಿಕೊಡ್ತಾಯಿದ್ರು. ಅದು ಯಾವುದು ಅಂತಂದರೆ ಸಿಹಿ ಅಪ್ಪು. ಸಿಹಿ ಅಪ್ಪುವನ್ನು ಅಜ್ಜಿಯವರು, ಕುವೆಂಪು ಅವರ ಅಜ್ಜಿ ಶೇಷಮ್ಮನವರು ಅವರಿಗೋಸ್ಕರನೇ, ಕೇವಲ ಅವರಿಗೋಸ್ಕರನೇ ಮಾತ್ರ, ಅಂದರೆ ಕುವೆಂಪು ಅವ್ರಿಗೆ ಮಾತ್ರನೇ ರೆಡಿ ಮಾಡ್ತಾಯಿದ್ರಂತೆ. ಈ ಸಿಹಿ ಅಪ್ಪುನ ಅಜ್ಜಿ ಹೆಂಗೆ ಮಾಡ್ತಿಲ್ಲ ಅಂತಂದರೆ, ಅಕ್ಕಿ ಹಿಟ್ಟು, ರೈಸ್ ಫ್ಲೋರು ಮತ್ತು ಉಳಿದಿರುವ ರಾತ್ರಿ ಉಳಿದಿರುವಂಥ ಅನ್ನ ಮತ್ತು ಬನಾನ ತಗೊಂಡು ಎಲ್ಲನೂ ಚಂದ ಕೈಲೇ ಅವನ್ನ ಹಿಚಿಕ್ಕಿ ಅಂದ್ರೆ ಎಲ್ಲಾನು ಮಿಕ್ಸ್ ಮಾಡಿ ಅವರು ಅದನ್ನು ರೊಟ್ಟಿ ಥರ ತಟ್ಟಿ ಕುವೆಂಪು ಅವರಿಗೆ ಕೊಡ್ತಿದ್ರಂತೆ. ಈ ಒಂದು ಸಿಹಿ ಅಪ್ಪುನ ಕುವೆಂಪು ಅವ್ರಿಗೆ ಮಾಡಿಕೊಡೋದೇ ಅಜ್ಜಿಗೆ ಭಾಳ ಅಂದ್ರೆ ಭಾಳ ಖುಷಿ ಕೊಟ್ಟುಬಿಟ್ಟಿತ್ತಂತ ಅದನ್ನು ನೆನೆಸ್ಕೋತಾರೆ ಕುವೆಂಪು ಅವರು. ಹೀಗಾಗಿ ಅಜ್ಜಿಯ ಮನೆಯಲ್ಲಿ ಕುವೆಂಪು ಅವ್ರದ್ದೇ ಏಕಚಕ್ರಾಧಿಪತ್ಯ ನಡೀತಾ ಇತ್ತಂತೆ. Because ಯಾಕಂದರೆ ಸುತ್ತಮುತ್ತ ಯಾವ ಮಕ್ಕಳು ಇರ್ತಿದ್ದಿಲ್ವಂತೆ. ಕೇವಲ ಅವ್ರಿಗೆ ಎರಡು ಚಿಕ್ಕ ಪುಟ್ಟ ಎರಡು ತಂಗಿದಿರಿದ್ರಂತೆ. ಅವ್ರ ಜೊತೆನೇ ಆಟ ಆಡಿಕೊಂಡು ನೆಕ್ಸ್ಟು ಅವರ ತಾಯಿ ತಿರ್ಗಾ ಇವರ ತಂದೆ ಮನೆಗೆ ಹೋಗ್ಬೇಕಾದ್ರೆ ಅವ್ರ ಜೊತೆಗೆ ಕುವೆಂಪು ಅವರು ಮತ್ತೆ ಮರಳಿ ಅವರ ತಂದೆ ಮನೆಗೆ ಹೋಗ್ತಾ ಇದ್ರಂತೆ. ಮುಂದುವರೆದ ಕುವೆಂಪು ಅವರು ಅಜ್ಜಿ ಮಾಡಿಕೊಟ್ಟಂತಹ ಆ ಸಿಹಿ ಅಪ್ಪುಗೆ ನೆನೆಸ್ಕೊಂಡಾಗೆಲ್ಲ ಅವರು ಸ್ವಲ್ಪ ಭಾವುಕರಾಗಿ ಕಣ್ಣಾಗ ನೀರು ಬರ್ತಿತ್ತಂತೆ. ಅಂಥ ಭಾವುಕತೆಗೆ ಮೊನ್ನೆ ಧಕ್ಕೆ ಉಂಟಾಯಿತು. ಯಾಕಂದರೆ ಕುವೆಂಪು ಅವರು ಅವರ ಅಜ್ಜಿ ಮಾಡುವಂಥ ಸಿಹಿ ಅಪ್ಪುನ ಭಾಳ ಅಂದ್ರೆ ಭಾಳ ನೆನೆಸ್ಕೋತಾ ಇದ್ರು. ನಮ್ಮ ಅಜ್ಜಿ ಹಾಗಿದ್ರು ಹಿಂಗಿದ್ರು, ನನಗೆ ಸಿಹಿ ಅಪ್ಪುನ ಮಾಡಿಕೊಡ್ತಾ ಇದ್ರು, ನಿಮಗೆ ಅವ್ರಿಗೆ ಈಗಿನವ್ರಿಗೆ ಮಾಡೋಕೆ ಬರಂಗಿಲ್ಲ ಅಂತ ಹೇಳ್ಬಿಟ್ಟು ಅವರ ಧರ್ಮ ಪತ್ನಿ ಆದಂಥ ಸೌಭಾಗ್ಯವತಿ ಆದಂಥ ಹೇಮಾವತಿಗೆ ಮತ್ತು ಮತ್ತು ಅವರ ಮಕ್ಕಳಾದ ಇಂದುಕಲಾ ಮತ್ತು ತಾರಿಣಿ ಅವ್ರಿಗೆ ಹೇಳ್ತಾ ಇದ್ರಂತೆ, ನಿಮಗೆ ಮಾಡೋಕೆ ಬರಂಗಿಲ್ಲ ಈಗಿನ ಕಾಲದವ್ರಿಗೆ ಅಂತ. ಇಂದುಕಲಾ ಮತ್ತು ತಾರಿಣಿ ಕುವೆಂಪು ಅವರ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳು. ಮತ್ತು ಅವರ ಜೀವನದ ಸೌಭಾಗ್ಯವತಿಯಾದಂಥ ಅವರ ಮಡದಿ ಯಾರು ಅಂದರೆ ಹೇಮಾವತಿಯವರು. ಇವರೇ ನೋಡಿ, ನಿಜವಾದ ಫೋಟೋ ಇದು, ಫೇಕ್ ಅಲ್ಲ. ಅವೆಲ್ಲ ಎ ಐ ಮಾಡಿರೋದು. ಇದು ನಿಜವಾದ ಕುವೆಂಪು ಅವರ ಹೆಂಡತಿ ಹೇಮಾವತಿಯವರು. ಕುವೆಂಪು ಅವರ ಧರ್ಮ ಪತ್ನಿ ಸೌಭಾಗ್ಯವತಿಯಾದಂಥ ಹೇಮಾವತಿಯವರು, ನಿಮ್ಮ ಅಜ್ಜಿನ ಭಾಳ ನೆನೆಸ್ಕೊಳಕತ್ತರಿ, ಇವತ್ತು ಒಂದು ಕೆಲಸ ಮಾಡ್ತೀನಿ, ನಿಮ್ಗೆ ಚಲೋ ಚೆಂದಾಗಿ ಸಿಹಿ ಅಪ್ಪುನ ಮಾಡಿಕೊಡ್ತೀನಿ, ಇವತ್ತು ತಿಂದ ಬಿಡ್ರಿ, ಆಗಿದ್ದಾಗಲೇ ಅದು ನೋಡೋನು ಅದು ಎಷ್ಟು ಟೇಸ್ಟ್ ಐತೆ ಅಂತ ಇನ್ನೊಂದು ಸಲ ನನಗೆ ತಿಂದು ಹೇಳ್ರಿ ನೀವು ಅಂತ ಹೇಳ್ಬಿಟ್ಟು ಸೌಭಾಗ್ಯವತಿಯಾದ ಹೇಮಾವತಿಯವರು ಅಡುಗೆ ಮನೆಗೆ ಹೋಗಿ ಕುವೆಂಪು ಅವರ ಅವರ ಗಂಡನಿಗೋಸ್ಕರ ಅವರು ಸಿಹಿ ಅಪ್ಪುಗೆನ ಮಾಡಿಕೊಂಡು ತೊಗೊಂಡು ಬಂದು ಕುವೆಂಪು ಅವರ ಮುಂದೆ ಇಡ್ತಾರೆ. ಇಟ್ಟ ತಕ್ಷಣವೇ ಕುವೆಂಪು ಅವ್ರಿಗೆ ಎದೆ ದಸಕ್ ಅಂತೈತಿ. ಈ ಸಿಹಿ ಅಪ್ಪುಗೆನ ನೋಡಿದ ಕುವೆಂಪು ಅವರು ತಿನ್ನಕ್ಕೆ ಹೋಗಲಿ, ಅದನ್ನು ನೋಡೋಕ್ಕೂ ಅವ್ರಿಗೆ ಕನಿಕರ ಹುಟ್ಟೋ ಥರ ಇತ್ತಂತೆ. ಯಾಕಂದರೆ ಹಳೆ ಕಾಲದ ಡಿಶ್ ಅಲ್ವಾ, ಅವಾಗೆಲ್ಲ ಎಷ್ಟರ ಮಟ್ಟಿಗೆ ತಿಳ್ಕೊಂಡು ಎಷ್ಟರ ಮಟ್ಟಿಗೆ ಪದಾರ್ಥಗಳಿರುತ್ತೆ ಅಷ್ಟರ ಮಟ್ಟಿಗೆ ಅವರು ಮಾಡಿಕೊಟ್ಟಿರ್ತಾರೆ. ಅದನ್ನು ನಾವು ಮೆಚ್ಕೊಳ್ಳೇಬೇಕು. ಬಟ್ ಈಗಿನ ಆಧುನಿಕ ಪದಾರ್ಥಗಳಾದಂಥ ಸ್ವೀಟ್ಗಳಾದಂಥ ಜಾಮೂನು, ಜಾಂಗೀರು, ಖಜೂರ, ಜಿಲೇಬಿ, ರಸಗುಲ್ಲ ಇತ್ಯಾದಿಗಳ ಮುಂದೆ ಇದು ತನ್ನ ಬಣ್ಣವನ್ನು ಕಳ್ಕೊಂಡು ನಿಂತೈತಿ ಅಂತ ಕುವೆಂಪು ಅವರು ಹೇಳ್ತಾರೆ. ಅದನ್ನು ಅವ್ರು ಯಾವ್ದು ರೀತಿ ಒಂದು ಹೆಣ್ಮಕ್ಳಿಗೆ ಹೋಲಿಸಿ ಆ ಸಿಹಿ ಅಪ್ಪುಗೆನ ಹೇಳ್ತಾರೆ ಅಂತಂದರೆ, ಟ್ರಾನ್ಸ್ಪರೆಂಟ್ ಸೀರೆ ಉಟ್ಕೊಂಡು, ಸ್ಲೀವ್ಲೆಸ್ ಬ್ಲೌಸ್ ಹಾಕ್ಕೊಂಡು, ಹೈ ಹೀಲ್ಸ್ ಹಾಕ್ಕೊಂಡು, ತುಟಿಗೆ ಬಣ್ಣವನ್ನು ಬಳ್ಕೊಂಡು, ಫ್ರೀ ಹೇರ್ಸ್ ಬಿಟ್ಕೊಂಡು ಮಾಡ್ರನ್ ಲೇಡಿ ಮುಂದೆ ಈ ನಮ್ಮ ಅಜ್ಜಿಯ ಸಿಹಿ ಅಪ್ಪುಗೆ ಹೆಂಗಿದೆ ಅಂತಂದರೆ, ತಲೆ ತುಂಬ ಎಣ್ಣೆ ಹಚ್ಕೊಂಡು, ತುರ್ಬವನ್ನು ಕಟ್ಕೊಂಡು, ಒಂದು ಮಾಸು ಮಾಸು ಮಬ್ಬು ಮಬ್ಬು ಹಳೇದು ಒಂದು ಸೀರೆ ಉಟ್ಕೊಂಡು, ಕತ್ತಿನವರೆಗೂ ಬ್ಲೌಸ್ ಹಾಕ್ಕೊಂಡು, ತಲೆ ತುಂಬ ಹರಳೆಣ್ಣೆ ಹಾಕ್ಕೊಂಡು ನಿಂತಿರುವಂಥ ಲೇಡಿ ಥರ ಇದು ನಮ್ಮ ಸಿಹಿ ಅಪ್ಪುಗೆ ಇದೆ ಅಂತ ಕುವೆಂಪು ಅವರು <laughs> ಎಕ್ಸ್ಪ್ಲೇನ್ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಸೊಗಸಾಗಿ, ಕವಿ ಅಲ್ವಾ, ಪ್ರತಿಯೊಂದನ್ನು ತುಂಬ ಸೊಗಸಾಗಿ ಅವರು ವರ್ಣನೆಯನ್ನು ಮಾಡುವಂಥದ್ದು ಭಾಳ ಅಂದ್ರೆ ಭಾಳ ನಗು ಬರಾಕತ್ತಿತ್ತು ನನಗೆ. ಕುವೆಂಪು ಅವರ ಮಡದಿ ಹೇಮಾವತಿಯವರು ಆ ಸಿಹಿ ಅಪ್ಪುಗೆನ ಮಾಡ್ಕೊಂಬಂದು ಅವ್ರ ಮುಂದೆ ಇಟ್ಟಾಗ ಕುವೆಂಪು ಅವ್ರಿಗೆ ತಿನ್ನೋಕ್ಕೆ ಆಗಲ್ಲ. ಒಂದು ಎರಡು ಮೂರು ತುತ್ತು ತಿಂದು ಅಯ್ಯೋ ದೇವ್ರೇ ಸಾಕಪ್ಪ ಅಂತ ಅನಿಸ್ಬಿಡ್ತೈತಿ. ಬಟ್ ಇವಾಗ ಹೆಂಡತಿ ಮುಂದೆ ಚಲೋ ಇಲ್ಲ ಅಂತ ಹೇಳಿದ್ರೆ ಅಜ್ಜಿಗೆ ಅವಮಾನ ಮಾಡ್ದಂಗೆ ಆಕೈತಲ್ವ. ಅಷ್ಟು ಪ್ರೀತಿಯಿಂದ ಮಾಡುವಂಥ ಅಜ್ಜಿಯ ಸಿಹಿ ಅಪ್ಪುಗೆ ನಾನು ಅವಮಾನ ಮಾಡ್ದಂಗೆ ಆಕತಿ, ಹೆಂಗಾರ ಮಾಡಿ ತಿನ್ನೋಣಪ್ಪ ಅಂತೇಳಿ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ತಿನ್ನಕ್ಕೆ ಹೊಕ್ಕಾರ, ಒಂದು ತುತ್ತು ತಿಂತಾರೆ, ಎರಡು ತುತ್ತು ತಿಂತಾರೆ, ಒಳಗೆ ಹೋಗೋಂಗೆ ಇಲ್ಲ. ಯಾಕಂದರೆ ಅದು ಅಷ್ಟು ಟೇಸ್ಟಾಗಿ ಇರೋದಿಲ್ಲ ಅಂತ. ಯಾಕಂತಂದರೆ ಇವಾಗಿನ ಆಧುನಿಕತೆಯ ಪದಾರ್ಥಗಳಿಗೆ ನಮ್ಮ ಬಾಯಿ ಒಗ್ಕೊಂಡಿರ್ತೈತಿ, ಹಳೆ ಕಾಲದ ಟೇಸ್ಟೆಲ್ಲ ಮರ್ತು ಹೋಗಿರ್ತೈತಿ. ಬಟ್ ಕುವೆಂಪು ಅವರಿಗೆ ಅವರ ಅಜ್ಜಿಯ ಭಾವನೆ, ಅವರು ಮಾಡಿಕೊಟ್ಟಿರುವಂಥ ಸಿಹಿ ಅಪ್ಪುಗೆ ಅದೆಲ್ಲ ಅವರಿಗೆ ನೆನಪಿಟ್ಕೊಂಡು ಅವರು ತುಂಬ ಭಾವುಕರಾಗಿರ್ತಾರೆ. ಅದನ್ನು ಹೊಳ್ಳಿ ಮರುಕಳಿಸಿದಾಗ ಅದೆಲ್ಲ ಉಲ್ಟಾ ಆಗಿಬಿಡ್ತೈತಿ. ಕುವೆಂಪು ಅವರು ಮುಖ ಕಿವುಚ್ಕೊಂಡು ಸಿಹಿ ಅಪ್ಪುನ ತಿಂತಾ ಇರ್ತಾರೆ. ಇದನ್ನೆಲ್ಲ ದೂರದಿಂದಲೇ ಕುಳಿತುಕೊಂಡು ಗಮನಿಸುವಂಥ ಇವರ ಹೆಂಡತಿಯವರು ಬಂದ ಕೇಳ್ತಾರೆ, ಏನ್ರಿ ಅಜ್ಜಿ ಥರ ಮಾಡಿರುವಂಥ ಸಿಹಿ ಅಪ್ಪು ಚೆನ್ನಾಗಿಲ್ಲವೇ, ಯಾಕೆ ಮುಖ ಈ ಥರ ಮಾಡ್ಕೊಂಡಿದ್ದೀರಿ ಅಂತ ಕೇಳ್ತಾರೆ. ಅವಾಗ ಕುವೆಂಪು ಅವರು, ಅಜ್ಜಿ ಥರ ನಿಂಗೆಲ್ಲಿ ಮಾಡಕ್ಕೆ ಬರ್ತೈತಿ, ಆಕಿನಂಥ ಪರಿಣಿತಿ ನಿನಗೈತೇನು ಅಂತ ಕೇಳಿ ಆಕಿನ ಬಾಯಿ ಮುಚ್ಚಿಸ್ಬಿಡ್ತಾರೆ. ಅಂದರೆ ಚೆನ್ನಾಗಿಲ್ದಿರುವ ಸಿಹಿ ಅಪ್ಪುನ ಅಜ್ಜಿ ಥರ ನೀವು ಮಾಡಕ್ಕೆ ಬರಂಗಿಲ್ಲ ಅಂತ ಅದ್ರ ಮೇಲೆ ಹಾಕಿಬಿಡ್ತಾರೆ. ಮುಂದುವರೆದು ಕುವೆಂಪು ಅವರು ಅವರ ಅಜ್ಜಿ ಮನೆ ಕತ್ಲಾಗಿರ್ತೈತಿ ಮತ್ತು ಸಿಹಿ ಅಪ್ಪು ಕೂಡ ಈ ಥರ ಆಗಿಬಿಡ್ತು. ಇದನ್ನೆಲ್ಲ ನೋಡಿಬಿಟ್ಟು ನೀವು ನಮ್ಮ ಅಜ್ಜಿ ಮನೆ ಫುಲ್ಲು ರೋಕ್ಷವಾಗಿ, ಹೀನವಾಗಿ, ಸಂಸ್ಕಾರ ಹೀನವಾಗಿತ್ತ ಅಂತ ಅನ್ಕೋಬೇಡ್ರಿ. ನಮ್ಮ ಅಜ್ಜನಿಗೆ ತಕ್ಕ ಮಟ್ಟಿಗೆ ಕಲಾಭಿರುಚಿ ಇತ್ತು. ಅವರ ಮನೆಯ ಉಪ್ಪರಿಗೆ ಮೇಲೆ ನಾನು ನೋಡಿದ್ದೇನೆ, ಹಲವಾರು ವಾದ್ಯಗಳಿದ್ವು. ಅವು ಯಾವ್ಯಾವಂದ್ರೆ ತಂಬೂರಿ, ತಬಲ, ಪುಂಗಿ, ಟಮ್ ಟಮ್ ಹೊಡೆಯುವಂಥ ಲೋಹದ ತುಂಡುಗಳು, ಮರದ ಹಲಿಗೆಗಳು ಇದ್ದವು. ಕೆಲವೊಂದು ಅದರಲ್ಲಿ ನನಗೆ ಹೆಸರುಗಳು ಗೊತ್ತಿಲ್ಲ. ಭಾಳ ಅಂದ್ರೆ ಭಾಳ ಚಂದ ಇದ್ವು. ಮತ್ತು ಕತ್ಲಾದ ಮೇಲೆ ಚೌಕಿಯ ಕಿರು ಜಗಲಿಯಲ್ಲಿ ತಾಳಮದ್ದಳೆ, ಯಕ್ಷಗಾನ ಎಲ್ಲ ನಡೀತಿತ್ತಂತ ಕುವೆಂಪು ಅವರು ಹೇಳ್ತಾರೆ. ಈ ಎಲ್ಲ ಕಲಾಭಿರುಚಿಯಿಂದಲೇ ನಮ್ಮ ಅಜ್ಜಿಯ ಮನೆಯ ಸಂಪತ್ತು ಕ್ಷೀಣಿಸಿ ಕಡೆಗೆ ದುರ್ಗತಿಗೆ ಇಳಿದಿದ್ದು ಅಂತ ಕುವೆಂಪು ಅವರು ನೆನೆಸ್ಕೊಂಡು ಮರಗ್ತಾರೆ. ಕತೆ ಮುಂದುವರಿಯುತ್ತದೆ. Keep watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬು, ಶೇರು, ಕಮೆಂಟ್ ಮಾಡಿಲ್ಲ ಅಂದರೆ ಮಾಡಿಬಿಡ್ರಿ. ಕೊನೆಗೊಂದು ತಮಗೆ ಎಲ್ಲರಿಗೂ ಒಂದು ಕ್ವಶನ್, ಕುವೆಂಪು ಅವರಿಗೋಸ್ಕರ ಅಜ್ಜಿ ಯಾವ ಸಿಹಿ ತಿನಿಸನ್ನು ಮಾಡಿಕೊಡುತ್ತಿದ್ದರು ಎಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.